ಜಾಗ ಇದೆ ಇಲ್ಲಿ ಒಂದು ಇಂಡಸ್ಟ್ರಿಯಲ್ ಹಬ್ ಆಗ್ಬಹುದು ಇಲ್ಲ ಏನೋ ಒಂದು ಕಾಲೇಜು ಇನ್ನೊಂದು ಮತ್ತೊಂದು ಬರಬಹುದು ನಮ್ಗೆಲ್ಲ ಇನ್ ಫ್ಯೂಚರ್ ಅಲ್ಲಿ ಇಲ್ಲಿ ಏನೋ ಒಂದ್ ಒಂದ್ ಚೂರು ದುಡ್ಕೊಂಡು ತಿನ್ಬಹುದು ಅಂತಕ್ಕಂಥ ಒಂದು ಕನಸನ್ನ ನಾವು ಕಂಡಿದ್ವಿ ಆದ್ರೆ ಇವತ್ತಿನ ದಿನ ಇವ್ರು ಏನ್ ಮಾಡ್ತಾ ಇದಾರೆ ಬೆಂಗಳೂರಲ್ಲಿ ಇರತಕ್ಕಂತ ಕಸವನ್ನೆಲ್ಲ ತಂದು ಇಲಾಖೆ ಆಲ್ರೆಡಿ ಇಲ್ಲಿ ನೈಸರ್ಗಿಕವಾಗಿ ಏನು ವಾತಾವರಣ ಇದೆ ಅಂತಂದ್ರೆ ಎಲ್ಲಾ ಸುತ್ತಮುತ್ತ ಹಸಿರಿಟ್ಕೊಂಡು ಇಟ್ಕೊಂಡು ನಮ್ಮ ಹಿರಿಕರೆಲ್ಲನು ಇಲ್ಲೇ ಜೀವನ ಜೀವನ ಮಾಡ್ತಾ ಇರ್ತಾರೆ ಇವರೆಲ್ಲಾನು ಆ ಗ್ಯಾಬೇಜ್ ಅನ್ನು ತಂದು ಅದ್ರಲ್ಲಿ ಬರ್ತಕ್ಕಂತ ಈ ಒಂದು ಸ್ಮೆಲ್ ಅವ್ರ ಸೇವನೆ ಮಾಡಿ ಅವ್ರ ಅನಾರೋಗ್ಯಕ್ಕೆ ತುತ್ತಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇದನ್ನ ಮಾಡ್ತಾ ಇದ್ದಾರೆ ದಿನ ನಮ್ಮ ಶಾಸಕರು ಎರಡು ಬಾರಿ ಆಗಿದ್ದಾರೆ ಬಿಡಿ ನಮ್ಮ ಇದು ನಮ್ಮ ಕೋಲಾರ ಅನ್ನೋದು ಹಿಂದುಳಿದ ಜಿಲ್ಲೆ ಈ ಹಿಂದುಳಿದ ಜಿಲ್ಲೆಯಲ್ಲಿ ಕೆಜಿಎಫ್ ಅನ್ನೋದು ಹಿಂದುಳಿದ ಒಂದು ಕ್ಷೇತ್ರ ಆಗಿದೆ ಈ ಕ್ಷೇತ್ರದಲ್ಲಿ ಇವರು ಎಷ್ಟು ನಿರ್ದೋಷಣವಾಗಿ ಇವರು ಇಲ್ಲಿ ಇವತ್ತಿನ ಈ ಕೆಲಸ ಮಾಡ್ತಿದಾರೆ ಇವರು ಒಂದು ಆರೋಗ್ಯ ಕಡೆ ಗಮನ ಕೊಡ್ಲಿಲ್ಲ ಇನ್ನೊಂದು ವಿದ್ಯಾಭ್ಯಾಸದ ಕಡೆ ಇವರು ಕ್ಷೇತ್ರದ ಕಡೆ ಗಮನ ಕೊಡ್ತಾ ಇಲ್ಲ ಇನ್ನೊಂದು ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಗಮನ ಕೊಡದೆ ಈ ಒಂದು ಕೆಲಸವನ್ನ ಮಾಡ್ತಿದ್ದಾರೆ ಇವರು ಅವ್ರಿಗೆ ಸಮಂಜಸವಲ್ಲ ಇವ್ ನಮ್ಮ ಶಾಸಕರಾಗಿ ಹೋಗ್ಲಿ ಒಳ್ಳೆ ಕೆಲಸ ಮಾಡದೇ ಇರ್ಲಿ ಆದ್ರೆ ಈ ತರ ಕೆಟ್ಟ ಕೆಲಸವನ್ನ ಮಾಡದೇ ಇರಲಿ ಅನ್ನೋದು ನಾವು ಇವತ್ತಿನ ಮಾತು ಸರ್ ನನ್ನ ನಮ್ಮ ಇಲ್ಲಿ ಸುಮಾರು ಗಣಿ ಜಮೀನು ಹನ್ನೆರಡು ಸಾವಿರದ ಎಂಟುನೂರ ಎಪ್ಪತ್ತೈದು ಎಕರೆ ಅಂತೇಳಿ ಒಂದು ಅಂದಾಜಲ್ಲಿ ನಮಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಮಾಹಿತಿ ನಮ್ಮ ಗಮನಕ್ಕಿದೆ ಈ ಜಾಗದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಚಿನ್ನದ ಗಣಿ ಮುಚ್ಚಿದ ನಂತರ ಇಲ್ಲೇನಾದ್ರು ಅದರ ಪರ್ಯಾಯವಾಗಿ ಕಾರ್ಖಾನೆಗಳನ್ನು ತರಬೇಕಂತೇಳಿ ನಾನು ಶಾಸಕನಾದಾಗಿಂದಲೂ ಕೂಡ ಸತತವಾಗಿ ಪ್ರಯತ್ನವನ್ನ ಪಟ್ಕೊಂಡು ಬಂದಿದ್ದೀನಿ ಅದು ಮಾಧ್ಯಮದ ಸ್ನೇಹಿತರಿಗೂ ಮತ್ತೆ ಸಾರ್ವಜನಿಕರಿಗೂ ಎಲ್ಲ ಮುಖಂಡರುಗಳು ಗೊತ್ತಿರತಕ್ಕಂಥ ವಿಷಯ ನಾನು ಶಾಸಕನಾಗಿದ್ದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ನಮ್ಮ ತಾಯಿಯವರು ಶಾಸಕ ಇದ್ದಾಗಲೂ ಕೂಡ ಇದ್ದ ಆಮೇಲೆ ಆ ನಂತರ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರನ ಇದ್ದಿದ್ದು ಅವಾಗ ನಾವು ಸತತವಾಗಿ ಪ್ರಯತ್ನ ಪಟ್ಟು ಕೇಂದ್ರದ ಮಂತ್ರಿಗಳನ್ನ ಮಾತನಾಡಿ ಅಂದ್ರೆ ನಮ್ಮ ಜಿಲ್ಲೆಗೆ ಲೋಕಸಭಾ ಸದಸ್ಯರು ಮುನಿಯಪ್ಪನವರು ಮಾನ್ಯ ಮುನಿಯಪ್ಪನವರು ಕೂಡ ಮಂತ್ರಿಗಳಾಗಿದ್ರು ನಮಗೆ ಪಕ್ಷ ಒಂದ್ ಕಡೆ ಬಿಡಿ ನಮಗೆ ಚುನಾವಣೆಗಳು ಬಂದಾಗ ಪಕ್ಷ ನಂತರ ನಮಗೆ ಅಭಿವೃದ್ಧಿ ಆ ಒಂದು ಆಸೆಯನ್ನ ನಾವು ಇಟ್ಕೊಂಡು ನಮ್ಮ ಕ್ಷೇತ್ರದ ಎಲ್ಲ ಮುಖಂಡಗಳನ್ನ ಕರ್ಕೊಂಡು ಹೋಗಿದ್ದ ಕೂಡ ಅವ್ರನ್ನೂ ಭೇಟಿಯಾದೆ ಮನೆಗಳನ್ನ ಕೊಟ್ಟೆ ಮನೆಗಳು ಕೊಟ್ಟಾದ್ಮೇಲೆ ಇಲ್ಲಿರ್ತಕ್ಕಂಥ ಜಮೀನಲ್ಲಿ ಏನಾದರೂ ಒಂದು ಪರ್ಯಾಯ ವ್ಯವಸ್ಥೆ ತನ್ನಿ ನೀವು ರೈಲ್ವೆ ಮಂತ್ರಿಗಳಾಗಿದ್ರಿ ಸಣ್ಣ ಮತ್ತು ಗೃಹ ಕೈ ಕೈಗಾರಿಕಾ ಮಂತ್ರಿಗಳಾಗಿದ್ರಿ ನೀವು ಕೈ ನಿಮ್ಮ ಕೈಲಾಗಿದ್ದು ಏನು ಬೇಕಾದ್ರೂ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಾಮಗಾರಿಗಳನ್ನ ಮತ್ತೆ ಕೈಗಾರಿಕೆಗಳನ್ನ ತರಬಹುದು ಮಾಡಿ ಅಂತೇಳಿ ಪರಿಪರಿಯಾಗಿ ನಾವು ಅವ್ರನ್ನ ಬೇಡ್ಕೊಂಡ್ವಿ ಆಯ್ತು ನಾವು ಮಾಡ್ತೀವಿ ನೋಡ್ತೀವಿ ಹಾಗೆ ಹೀಗೆ ಅಂತ ಇದ್ದರು ಯಾವುದೇ ಕೆಲಸ ಅವರು ಅಧಿಕಾರದಲ್ಲಿದ್ದಂಥ ಅವಧಿಯಲ್ಲಿ ಈ ಜಿಲ್ಲೆಗೆ ಏನೂ ಮಾಡಿಲ್ಲ ಅಂತಕ್ಕಂಥದ್ದು ನಾನು ಮಾತಾಡ್ತಾ ಇಲ್ಲ ಜಿಲ್ಲೆ ಜನರು ಮಾತಾಡ್ತಾರೆ ಆಯ್ತು ಅವ್ರ ಅಧಿಕಾರ ಆಯ್ತು ಮುಗಿತು ನಾವು ಮತ್ತೆ ಅವ್ರ ಬಗ್ಗೆ ನಾನು ಟೀಕೆ ಟಿಪ್ಪಣಿಗಳು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅವ್ರ ಮಗಳು ಇಲ್ಲಿ ಶಾಸಕರಾಗಿದ್ದಾರೆ ರಾಜಕೀಯವಾಗಿ ನಾನು ಆರೋಪ ಮಾಡೋಕೆ ಹೋಗೋದಿಲ್ಲ ಸೋಲನ್ನ ನಾನು ಸೋತಾಗಲೇ ನಾನು ಸ್ವೀಕಾರ ಮಾಡಿದ್ದೀವಿ ಅದು ರಾಜಕೀಯದ ನೀತಿ ಅದೊಂದು ಭಾಗ ಆದರೆ ಬಹಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಬಹಳ ಮುಗ್ಧ ಜನರು ಏನಾದರೂ ಒಂದು ಹೇಳಿದ್ರೆ ತಕ್ಷಣವೇ ನಂಬುವಂತ ಜನ ಮೋಸ ಮಾಡತಕ್ಕಂಥ ಕುತಂತ್ರಗಾರಿಕೆ ಈ ಕ್ಷೇತ್ರದ ಜನರಲ್ಲಿ ಇಲ್ಲ ಅದನ್ನ ಅರಿತು ಈ ಕ್ಷೇತ್ರದಲ್ಲಿ ಚುನಾವಣೆ ಬಂದಾಗಲ್ಲ ಅವರಿಗೆ ಮರಳು ಮಾಡಿ ಚುನಾವಣೆಯಲ್ಲಿ ಗೆದ್ಕೊಂಡು ಹೋಗ್ತಾ ಇದ್ದಾರೆ ಗೆದ್ದಾದ ನಂತರ ಅಭಿವೃದ್ಧಿಯನ್ನು ಮಾಡಬೇಕು ಅದು ಎಲ್ಲರ ಬೇಡಿಕೆ ಮತ್ತೆ ನಮ್ದು ಕೂಡ ಆಗ್ರಹ ಇದೆ ಅಂದರೆ ಕಳೆದ ದಿನಗಳಿಂದ ನಾವು ಒಂದು ಹತ್ತು ಹದಿನೈದು ದಿವಸದಿಂದ ನಾವು ಗಮನಿಸ್ತಾ ಇದ್ದೇವೆ ನಮ್ಮ ಕ್ಷೇತ್ರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ಹೇಳಿ ಇನ್ನು ನೋಡ್ತಾ ಇರ್ಬೋದು ಈ ಜಾಗ ಪೂರ್ತಿ ಎಲ್ಲ ಗಣಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥದ್ದು ನಾವು ಈಗಾಗಲೇ ಬಂದಿದ್ದ ಆ ಮೂಲೆಯಿಂದ ಈ ಕಡೆ ಇದೆಲ್ಲನೂ ಕೂಡ ಭಾರತ ಸರ್ಕಾರದ ವ್ಯಾಪ್ತಿಯಲ್ಲಿತ್ತು ಈಗ ಅದು ಇಲ್ಲೇನಾದರೂ ಒಂದು ಹೊಸದಾಗಿ ಕಾರ್ಖಾನೆಗಳನ್ನು ಮತ್ತೊಂದು ಹೇಳಿದಾಗ ಭಾರತೀಯ ಜನತಾ ಪಾರ್ಟಿ ನಮ್ಮ ಬೊಮ್ಮಾಯಿ ಸರ್ಕಾರ ಸರ್ಕಾರ ರಾಜ್ಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೈಗಾರಿಕಾ ಮಂತ್ರಿಗಳು ಜಗದೀಶ್ ಶೆಟ್ಟವರು ಅವರು ಕೂಡ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ಜಮೀನನ್ನ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಆ ಜಾಗವನ್ನು ರಾಜ್ಯ ಸರ್ಕಾರಕ್ಕೆ ಅಂತ ಹಸ್ತಾಂತರ ಮಾಡಿ ನಂತರ ಇದನ್ನು ಅಭಿವೃದ್ಧಿ ಮಾಡೋಣ ಅಂತೇಳಿ ನಿಮ್ಮೆಲ್ಲರ ಮುಂದೆನೂ ಮಾತಾಡಿ ಹೋಗಿರೋದು ಅದು ದಾಖಲೆಗಳಿದೆ ಅದು ಸತ್ಯನೂ ಇಲ್ಲ ಯಾರೇ ಗೆದ್ದರೂ ಕೂಡ ಅವ್ರು ಮಾಡ್ತಕ್ಕಂಥ ಕೆಲಸ ಅವರದ್ದು ಜವಾಬ್ದಾರಿ ಇದೆ ಆದರೆ ಒಂಬೈನೂರ ಎಪ್ಪತ್ತೈದು ಎಕರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಸ್ತಾಂತರ ಆದ್ಮೇಲೆ ಸುಮಾರು ಆರ್ನೂರು ಎಕರೆಯಲ್ಲಿ ಇಲ್ಲಿ ಕೈಗಾರಿಕಾ ಪ್ರದೇಶ ಮಾಡ್ಬೇಕು ಅಂತೇಳಿ ಅಧಿಕಾರಿಗಳು ಅವರು ಇವರು ಬಂದು ನೋಡ್ಕೊಂಡೋಗಿ ಸರ್ವೆ ಮಾಡಿ ಮಾಡ್ತಾ ಇದ್ದಾರೆ ಆಗ್ಲಿ ಒಳ್ಳೆ ಕೆಲಸ ಅದನ್ನ ನಾವು ಸ್ವಾಗತ ಮಾಡ್ತೀವಿ ನಾವು ವಿರೋಧ ಮಾಡಕ್ ಹೋಗೋದಿಲ್ಲ ಆದ್ರೆ ಅದರಲ್ಲಿ ಮುನ್ನೂರು ಎಕರೆಯನ್ನ ಸರ್ವೆ ಮಾಡಿ ನೀವು ಬೆಂಗಳೂರಲ್ಲಿ ಇರ್ತಕ್ಕಂತ ಕೆ ಜಿ ಕೆಜಿಎಫ್ ಕ್ಷೇತ್ರದಲ್ಲಿ ತಗೊಂಬಂದ್ ಹಾಕ್ತಿರಿ ಅಂತ ಹೇಳಿದ್ರೆ ಎಂತ ದುರದೃಷ್ಟಕರ ಅಂತದ್ದು ಅನ್ನೋದನ್ನು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿತ್ತು ನೀವೊಂದು ಕಡೆ ಇಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡ್ತೀವಿ ಕಾರ್ಖಾನೆಗಳನ್ನು ತರ್ತೀವಿ ಅಂತೇಳಿ ನಿರಂತರವಾಗಿ ನೀವು ಕಳೆದ ಎರಡು ಸಾರಿ ಸಾರಿಗೆ ಹೇಳ್ಕೊಂಡು ಬರ್ತಾನೆ ಇದ್ದೀರಿ ಇನ್ನೂ ಯಾರು ಎಲ್ಲಿ ಪಾಯ ಹಾಕಿದ್ ನೋಡಿಲ್ಲ ಯಾವ ಫ್ಯಾಕ್ಟ್ರಿ ನನಗೆ ಗೊತ್ತಿಲ್ಲ ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನಿಮಗೇನೋ ಗೊತ್ತಿದ್ದರೆ ನೀವು ಹೇಳ್ಬೋದು ಆದರೂ ಕೂಡ ಮಾಡ್ಬೋದು ಅಂತ ನಿರೀಕ್ಷೆಯಲ್ಲಿ ಜನ ಇದ್ದಾರೆ ನಮಗಂತೂ ಆ ನಿರೀಕ್ಷೆ ಇಲ್ಲ ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಕಳೆದ ಹದಿನಾಲ್ಕು ತಿಂಗಳಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ ಬಂದು ಹಗರಣಗಳ ಮೇಲೆ ಹಗರಣಗಳು ನಡಿತಾನೇ ಇದೆ ಅದು ಶೋಷಿತರ ಸಂಬಂಧಪಟ್ಟಂತ ಇಲಾಖೆಗಳೆಲ್ಲ ಹಣವನ್ನು ದೋಚಿಬಿಟ್ಟಿದ್ದಾರೆ ಮೂಡ ಹಗರಣ ಆ ಮೂರು ಎಕರೆ ಹದಿನಾರು ಕುಂಟೆ ಜಾಗ ದಲಿತರದು ಆ ದಲಿತರ ಜಾಗನ ಮಾನ್ಯ ಮುಖ್ಯಮಂತ್ರಿಗಳ ಬಾಮಾಯಿದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಅವ್ರ ಕಡೆಯಿಂದ ಪತ್ರವನ್ನು ಬರೆಸ್ಕೊಂಡು ಆನಂತರ ಮೂಡಾಗೆ ಅದನ್ನು ಡಿನೋಟಿಫೈ ಮಾಡಿ ಮಾಡಿಸಿ ಅದರಿಂದ ನಾವು ಸೈಟ್ಗಳನ್ನು ಪಡ್ಕೋಬೇಕು ಅಂತೇಳಿ ಪೂರ್ವ ನಿಯೋಜಿತ ಒಂದು ಯೋಜನೆ ಇದೆ ಅದರಲ್ಲಿ ಹದಿನಾಲ್ಕು ಸೈಟು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿ ಅದರಲ್ಲಿ ಮಾಡಿಕೊಂಡಿರೋದು ಕಾನೂನು ಬಾಹಿರ ಅಂತೇಳಿ ಈಗಾಗಲೇ ಇಡೀ ರಾಜ್ಯಾದ್ಯಂತ ದೊಡ್ಡ ಆಂದೋಲನ ನಡೀತಾ ಇದೆ ಜೊತೆಗೆ ಮೂಡ್ ಇದು ನಮ್ಮ ವಾಲ್ಮೀಕಿ ನಿಗಮ ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅವರ ಕಾಲೋನಿಗಳಿಗೆ ಅಭಿವೃದ್ಧಿ ಮಾಡಲಿಕ್ಕೆ ವೈಯಕ್ತಿಕವಾಗಿ ಅವರ ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ಮೀಸಲಿತ್ತ ಇತ್ತಂಥ ಹಣವನ್ನು ಲೋಕಸಭಾ ಚುನಾವಣೆಗೆ ನೇರ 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 ಲೋ ಇದು ತೆಲಂಗಾಣ ಮತ್ತು ಆಂಧ್ರದ ಅಕೌಂಟ್ಗಳಿಗೆ ಇಲ್ಲಿಂದ ವರ್ಗಾವಣೆ ಆಗಿರೋದು ದಾಖಲೆ ಸಮೇತ ನಿಮ್ಮ ಇಡೀ ರಾಜ್ಯ ಜನರು ಎಲ್ಲರ ಕೈಯಲ್ಲಿ ಇದು ನನ್ನ ಆರೋಪ ತಾನೆ ಮತ್ತೊಂದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಇವರು ಅಧಿಕಾರಕ್ಕೆ ಬಂದಾಗಿಂದ ಪರಿಶ್ಠ ಜಾತಿ ಪರಿಷ್ಠ ಪಂಗ ಅಂದ್ರೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಆ ಜನಾಂಗಕ್ಕೆ ಅಭಿವೃದ್ಧಿ ಆಗ್ಲಿಕ್ಕೆ ಮೀಸಲಿಟ್ಟಂತ ಹಣನ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದಕ್ಕೆ ಹಣ ತುಂಬಿಸ್ಲಿಕ್ಕೆ ಈ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಅದಕ್ಕೆ ವರ್ಗಾವಣೆ ಮಾಡಿ ಇವತ್ತು ಕೊಡ್ತಾ ಇದ್ದಾರೆ ಒಂದು ಕಡೆ ನಾವು ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಪರಿಷ್ಟ ಜಾತಿ ಪರಿಷ್ಠ ಪಂಗಡದವ್ರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತವರಿಗೆ ಅವರನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಕಾಂಗ್ರೆಸ್ ಅವರದು ನಾವೇ ನಿಮಗೆ ಆಧಾರ ಸಂವಿಧಾನ ಉಳಿಸೋದೇ ನಾವು ಅವರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನು ತೆಗಿತಾರೆ ಅನ್ನುವಂತ ಆರೋಪವನ್ನ ಚುನಾವಣೆ ಸಂದರ್ಭದಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ನೀವು ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರುಗಳೆಲ್ಲರೂ ಕೂಡ ನೀವು ಪ್ರವಾಸವನ್ನ ಮಾಡ್ಕೊಂಡು ಹೋದ್ರಿ ಮಾಡ್ಕೊಂಡು ಹೋದಾದ್ಮೇಲೆ ನೀವು ಪೂರ್ಣ ಬಹುಮತ ನಿಮಗೂ ಸಿಕ್ಲಿಲ್ಲ ಅಷ್ಟೆಲ್ಲ ಆರೋಪಗಳು ಮಾಡ್ಕೊಂಡು ಹೋದ್ರು ಕೂಡ ನಿಮಗೆ ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂತೇಳಿ ಹಗರಣಗಳ ಮೇಲೆ ಹಗರಣಗಳನ್ನು ಮಾಡ್ಕೊಂಡು ಬಂದು ಜೊತೆಗೆ ಈಗ ಮೂಗ ಮೂಡ ಮೂಡ ವಾಲ್ಮೀಕಿ ಮತ್ತು ಎಸ್ ಸಿ ಪಿ ಟಿ ಎಸ್ ಪಿ ಇದು ಕೆಜಿಎಫ್ ಅಲ್ಲಿ ಬೆಂಗಳೂರಿನ ಕಸ ತಂದ ಹಾಕೋದು ಇದು ನಾಲ್ಕನೇ ಹಗರಣ ಇದು ನೀವು ದಯವಿಟ್ಟು ಇದನ್ನು ಗಮನಿಸಿ ಈ ರಾಜ್ಯಕ್ಕೆ ಮೂರನೇ ಹಗರಣದ ಜೊತೆಗೆ ಕೆಜಿಎಫ್ ಹಗರಣ ಬಿ ಬಿ ಎಂ ಪಿ ಕಸವನ್ನ ಈ ಮುನ್ನೂರ ಎಕರಲ್ಲಿ ತಂದು ಹಾಕ್ತಾರಲ್ಲ ಇದು ನಾಲ್ಕನೇ ಹಗರಣ ಅದು ಆ ಹಗರಣಗಳ ಬಗ್ಗೆ ಮಾತಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯದ ಹೋಗುತ್ತೆ ಇದೊಂದು ದೊಡ್ಡ ಆಂದೋಲನ ನೀವ್ ಕೊಡತಕ್ಕ ಕೊಡುಗೆ ಏನಂತ ಹೇಳಿದ್ರೆ ಬೆಂಗಳೂರಲ್ಲಿ ಇರ್ತಕ್ಕಂತ ಕಸವನ್ನ ತಂದು ಕಸ ಅಲ್ಲ ವಿಷ ಕಸ ಅನ್ನ ಬದಲು ನಾವು ವಿಷ ಅಂತ ಹೇಳ್ಬೋದು ಆ ವಿಷವನ್ನ ನಮ್ಮ ಕ್ಷೇತ್ರಕ್ಕೆ ತಂದಾಕಿ ಇಲ್ಲಿರ್ತಕ್ಕಂಥ ರೈತರಿಗೆ ಬಡ ಜನರಿಗೆ ಎಲ್ಲರನ್ನು ಕೂಡ ಖಾಲಿ ಮಾಡಿಸಿ ನೀವು ಇಲ್ಲಿ ಹಣವನ್ನ ಮಾಡಬೇಕು ಅನ್ನುವಂತ ಪೂರ್ವ ನಿಯೋಜಿತ ಒಂದು ಯೋಜನೆ ನಿಮ್ದಿರಬಹುದು ಅಂತೇಳಿ ನಮ್ದೊಂದು ಸಂದೇಹ ಇದೆ ಕಾರಣ ಏನಂತ ಹೇಳಿದ್ರೆ ಜರ್ಮನ್ ಕಂಪನಿಗೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಜೊತೆಗೆ ನೀವು ಇಲ್ಲಿರ್ತಕ್ಕಂಥ ಶಾಸಕರು ಒಂದುಗೂಡಿ ಅವರಿಗೆ ಅಪ್ ಮಾಡಿ ಆ ಕಂಪನಿಯನ್ನು ಇಲ್ಲಿ ತಂದಾಕಿ ಇದನ್ನ ಇಲ್ಲಿ ಕೆಜಿಎಫ್ ಜನರಿಗೆ ಕೊಡುಗೆ ಕೊಡ್ಕೋ ಕೊಡೋದಕ್ಕೆ ನೀವು ದೊಡ್ಡ ಪ್ಲಾನ್ ಮಾಡಿದ್ದೀರಿ ಈ ಕ್ಷೇತ್ರದ ಜನ ನೀವು ಅರ್ಥ ಮಾಡ್ಕೋಬೇಕು ಮತ ಎಲೆಕ್ಷನ್ ಬಂದ ತಕ್ಷಣ ಯಾರ್ಗೆ ಹಾಕ್ಬೇಕು ಯಾರ ಹಾಕ್ಬಾರ್ದು ಅನ್ನುವಂಥದ್ದು ಯಾಕೆ ಯೋಚನೆ ಮಾಡಿ ಓಟ್ ಹಾಕ್ಬೇಕು ಅಂತ ಹೇಳ್ತೀವ ಹೇಳ್ತೀವಂದ್ರೆ ಇಂಥ ಪರಿಸ್ಥಿತಿ ಬಂದಾಗ ಅದನ್ನು ಎದುರಿಸಕ್ಕೆ ಆಗದಿಲ್ವಲ್ಲ ನಾವು ತಪ್ಪು ಮಾಡಿದ್ವಲ್ಲ ನಾವು ಹಾಕ್ಬಾರ್ದಾಗಿತ್ತು ಅಂದ್ರೆ ಪ್ರಯೋಜನ ಇಲ್ಲ ಏನ್ ಮಾಡೋಕ್ಕಾಗುತ್ತೆ ಸರ್ಕಾರ ಅವ್ರದಿದೆ ಏನ್ ಬೇಕಾದ್ರೂ ತೀರ್ಮಾನ ತಗೋಬಹುದು ಈಗ ನೋಡ್ರಿ ರಾಜ್ಯಪಾಲರು ಅವರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಈ ದೇಶಕ್ಕೆ ರಾಷ್ಟ್ರಪತಿಗಳು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಯಾವ ಸಂದರ್ಭದಲ್ಲಿ ಸಂವಿಧಾನಬದ್ಧವಾದಂತ ಹುದ್ದೆಗಳನ್ನ ದಲಿತರು ಅಲ್ಲಿ ಅಲಂಕರಿಸ್ತಾರೋ ಆವಾಗ ಈ ಕಾಂಗ್ರೆಸ್ ಕಾಂಗ್ರೆಸ್ ತಡ್ಕೊಳ್ಲಾಕಾಗಲ್ಲ ರಾಜ್ಯಪಾಲರು ಅಂತ ಗೊತ್ತಿದ್ರು ಕೂಡ ನೀವು ಅವ್ರ ವಿರುದ್ಧವಾಗಿ ಎಂತೆಂಥ ಮಾತುಗಳನ್ನ ಆಡ್ತಾ ಇದ್ದೀರಿ ಬಾಂಗ್ಲಾದೇಶವರು ಹೇಗೆ ಪ್ರೈಮ್ ಮಿನಿಸ್ಟರು ಶೇಖ್ ಹಸೀನಾ ಅವರು ಹೇಗೆ ಅವ್ರನ್ನ ಓಡಿಸಿದ್ರು ಆ ರೀತಿ ರಾಜ್ಯಪಾಲರನ್ನ ಇಲ್ಲಿಂದ ಓಡಿಸ್ತೀವಿ ಅಂತೇಳಿ ಬಹಿರಂಗವಾಗಿ ನಿಮ್ ಪಕ್ಷದವರು ನಿಮ್ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿದೆ ನೋಡ್ರಿ ಅವರ ಮಾನಸಿಕತೆ ಹೇಗಿದೆ ಅಂದ್ರೆ ಇದರ ಅರ್ಥ ಏನು ಮಾಡಿದ್ರು ಕೂಡ ನಾವೆಲ್ಲ ಸುಮ್ಮನೆ ಎದ್ಬಿಡ್ಬೇಕು ವಿರೋಧ ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ ಪಕ್ಷ ಎರಡೂ ಇದ್ದು ನೀವೇನು ಮಾಡಿದ್ರು ನಾವು ಕೇಳಬಾರ್ದು ನೋಡಿ ಈಗ ಉದಾಹರಣೆಗೆ ಮುನ್ನೂರು ಎಕರೆ ನೀವು ಸರ್ವೆ ಮಾಡಿದ್ದೀರಿ ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕಿನ ತಹಸೀಲ್ದಾರರು ಮತ್ತೆ ಸ್ಥಳೀಯ ಎಲ್ಲ ಅಧಿಕಾರಿಗಳು ಬಂದು ನೀವು ಇದನ್ನ ಸರ್ವೆ ಮಾಡಿ ಗುರ್ತು ಮಾಡಿದ್ದೀರಿ ಗುರ್ತು ಮಾಡಿರ್ತಕ್ಕಂಥ ಪಾಣಿನಲ್ಲಿ ನೋಡಿ ಸರ್ವೆ ನಂಬರ್ ಮೂವತ್ತಾರು ಎಕರೆ ಇದೆ ವಿಲೇಜ್ ಮ್ಯಾಪು ಬಂಗಾರ ಗಣಿ ಜಮೀನು ನಮ್ಗೇನು ಇವೆಲ್ಲ ಏನು ಗೊತ್ತಾಗಲ್ಲ ಅಂತನಾ ಗೊತ್ತಾಗಲ್ಲ ಬಡ ಜನರಿಗೆ ಗೊತ್ತಾಗಲ್ಲ ಅಮಾಯಕರಿಗೆ ಏನು ಗೊತ್ತಾಗಲ್ಲ ಅಂತ ಹೇಳಿ ಕೂತ್ಕೊಳ್ಳೋ ನಾವು ಎಲ್ಲಿದ್ರು ಕೂಡ ಯಾವುದೇ ಕೆಲಸದಲ್ಲಿದ್ರು ಕೂಡ ನಮ್ಮ ಕ್ಷೇತ್ರದ ಜನರಿಗೆ ಯಾವುದೇ ಸಂದರ್ಭದಲ್ಲಿ ತೊಂದರೆ ಆದ್ರೆ ನಾವು ಅವರ ಪರವಾಗಿ ನಿಲ್ಲುವಂತ ಜವಾಬ್ದಾರಿ ಮತ್ತು ಬದ್ಧತೆ ನಮಗಿದೆ ಅದು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಹಾಗಾಗಿ ಇವತ್ತು ನಾವು ಇಲ್ಲಿ ಸ್ಥಳಕ್ಕೆ ಬಂದಿದ್ದೇವೆ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ಮಾತಾಡ ಹೇಳ್ತಾ ಇದ್ದೇವೆ ಇದು ಕೂಡ ನಿಮಗೆ ಯಾರು ಇದನ್ನ ಮಾಡಿ ಅಂತೇಳಿದವರು ಅವ್ರಿಗೆ ಮನವೊಲಿಸಿ ಕೂಡಲೇ ಇದನ್ನ ನಿಲ್ಲಿಸಿ ಇಲ್ಲ ಅಂತ ಹೇಳಿದ್ರೆ ಇಡೀ ಕ್ಷೇತ್ರ ಕ್ಷೇತ್ರನೇ ದಂಗೆ ಹೇಳ್ತದೆ ಅದಕ್ಕೆ ಉತ್ತರ ಕೊಡೋಕೆ ನಿಮ್ಮ ಕೈಲಿ ಆಗೋದಿಲ್ಲ ತಡ್ಕೊಳ್ಳೋಕೆ ಆಗೋದಿಲ್ಲ ಈ ಕ್ಷೇತ್ರಕ್ಕೂ ನಿಮ್ಮನ್ನು ಸೇರಿಸದೇ ಇರ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಬಹುದೇನೋ ನನಗೆ ಗೊತ್ತಿಲ್ಲ ಆದರೆ ನಮ್ಮ ಹೋರಾಟ ಮಾತ್ರ ಇವತ್ತು ಪ್ರಾರಂಭ ಆಗಿದೆ ಇದನ್ನ ನಿಲ್ಲಿಸೋವರೆಗೂ ಕೂಡ ನಾವು ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ ನಿಮ್ಗೆ ಗೊತ್ತಿದೆ ನಾವು ಅಧಿಕಾರದಲ್ಲಿ ಸಂದರ್ಭದಲ್ಲಿ ತಮಿಳುನಾಡಿನ ಕೂಡಂ ಕೂಡ ಪರಮಾಣು ತ್ಯಾಜ್ಯವನ್ನು ತಂದು ನಮ್ಮ ಬಂಗಾರ ಗಣಿ ಒಳಗಡೆ ಹಾಕ್ಬೇಕಂತೇಳಿ ಹೇಳಿ ಕೇಂದ್ರ ಸರ್ಕಾರ ಅವತ್ತು ಕಾಂಗ್ರೆಸ್ ಇತ್ತು ನಿಮ್ ತಂದೆಯವರೇ ಅವತ್ತು ಕೇಂದ್ರದ ಮಂತ್ರಿಗಳಾಗಿದ್ರು ಅಂತ ಸಂದರ್ಭದಲ್ಲಿ ಅದನ್ನ ತಂದಾಕ್ಬೇಕು ಅಂತೇಳಿ ಪ್ರಾರಂಭ ಮಾಡಿದ್ರು ನಾವು ಬಿಟ್ವೇನು ಇಡೀ ಕ್ಷೇತ್ರ ಜನ ಎಲ್ಲ ಒಂದಾದಿವೆ ಅದನ್ನ ತಡೆ ಹಾಕಿ ಅದು ನಿಮ್ಗೆಲ್ಲ ಗೊತ್ತಿದೆ ಇದನ್ನ ನೀವು ದಯಮಾಡಿ ಇದು ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ಈ ಕ್ಷೇತ್ರ ಜನರು ಅಮಾಯಕರು ಇವ್ರು ಏನ್ ಬೇಕಾದ್ರು ಯಾ ಮೋಸ ಮಾಡ್ಬೋದು ಅಂತ ನೀವೇನಾದ್ರು ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ ತಕ್ಷಣ ಇದನ್ನ ನಿಲ್ಸ್ಬೇಕು ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಆಗುವಂತ ಎಲ್ಲ ವಿಷಯಗಳಿಗೂ ಕೂಡ ನೀವೇ ಕಾರಣಕರ್ತರಾಗ್ತೀರಿ ಅಂತೇಳಿ ಮಾಧ್ಯಮದ ಮೂಲಕ ಕೇಳಕ್ಕೆ ಬಯಸ್ತೇನೆ